ಪ್ರಪಂಚದ ಅತಿ ಎತ್ತರದ ಜಲಪಾತ ವೆನೆಜುವೆಲಾದ ಏಂಜಲ್ ಫಾಲ್ಸ್. ವೆನೆಜುವೆಲಾದಲ್ಲಿರೋ ಈ ಅಪೂರ್ವವಾದ ಜಲಪಾತ ವಿಶ್ವದ ಅತಿ ಎತ್ತರದ ಜಲಪಾತ ಅಂತ ಅನ್ಸ್ಕೊಂಡಿದೆ. ತನ್ನ ಬೆರಗುಗೊಳಿಸೋ ನೋಟದಿಂದ ಪ್ರಕೃತಿ ಪ್ರೇಮಿಗಳನ್ನ ಆಹ್ವಾನ ಮಾಡ್ತಾ ಇದೆ. ಏಂಜಲ್ ಜಲಪಾತದ ಎತ್ತರ ಸುಮಾರು 3212 ಅಡಿ ಇದೆ. ಜೊತೆಗೆ ಇದರ ರಭಸ 807 ಮೀಟರ್ನಷ್ಟಿದೆ. 1933ರಲ್ಲಿ ಅಮೆರಿಕನ್ ಏವಿಯೇಟರ್ ಜಿಮ್ಮಿ ಏಂಜಲ್ ಇದನ್ನ ಅಕಸ್ಮಾತ್ ಆಗಿ ಕಂಡುಹಿಡಿದ್ರು. ಈ ಜಲಪಾತ ಎಷ್ಟು ಎತ್ತರ ಇದೆ ಅಂದ್ರೆ ಭೂಮಿಯ ಮೇಲೆ ಜಲಪಾತದ ನೀರು ಬೀಳೋದಕ್ಕಿಂತ ಮುಂಚೆನೆ ನೀರು ಆವಿಯಾಗಿ ಹೋಗುವಷ್ಟು ಎತ್ತರದಲ್ಲಿದೆ. ಸ್ಥಳೀಯರು ಈ ಜಲಪಾತವನ್ನ ಪ್ರಚಂಡ ಜಲಪಾತ ಅಂತ ಅರ್ಥ ನೀಡೋ ಚುರುನ್ ಮೇರು ಅಂತ ಕರೀತಾರೆ. ಕಾನೈಮ್ ರಾಷ್ಟ್ರೀಯ ಉದ್ಯಾನವನದ ಆಯಂತೆಪುಯಿ ಪರ್ವತ ತುದಿಯಿಂದ ಈ ಜಲಪಾತದಿಂದ ನೀರು ಬೀಳುತ್ತೆ. ಇದು ವೆನೆಜುವೆಲಾದ ಬೋಲಿವರ್ ರಾಜ್ಯದ ಗ್ರಾನ್ ಸಬಾನ ಪ್ರದೇಶದಲ್ಲಿರೋ ಯುನೆಸ್ಕೋ ವಿಶ್ವ ಸ್ಮಾರಕ ಸ್ಥಳ ಆಗಿದೆ. ಈ ಜಲಪಾತ 20ನೇ ಶತಮಾನದಲ್ಲಿ ಏಂಜಲ್ ಫಾಲ್ಸ್ ಅಂತ ಬಹುತೇಕವಾಗಿ ಪರಿಚಿತ ಆಗಿತ್ತು. ಯುಎಸ್ ವಿಮಾನ ಚಾಲಕ ಜಿಮ್ಮಿ ಏಂಜಲ್ ಈ ಜಲಪಾತದ ಮೇಲೆ ವಿಮಾನವನ್ನ ಹಾರಾಡಿಸಿದ ಮೊದಲ ವ್ಯಕ್ತಿಯಾಗಿದ್ದಾರೆ. ಇನ್ನು ದಕ್ಷಿಣ ಆಫ್ರಿಕಾದ ದಟ್ಟವಾದ ಅರಣ್ಯದ ನಡುವೆ ಗುಪ್ತ ರತ್ನವಾಗಿ ಅಡಗಿರೋ ಪ್ರಪಂಚದ ಎರಡನೇ ಅತಿ ಎತ್ತರದ ಜಲಪಾತ ಅನ್ನೋ ಹೆಗ್ಗಳಿಕೆಯನ್ನ ಟುಗೇಲಾ ಜಲಪಾತ ಪಡೆದಿದೆ. ಪೇರು ದೇಶದಲ್ಲಿರೋ ತ್ರೀ ಸಿಸ್ಟರ್ಸ್ ಜಲಪಾತ ಪ್ರಪಂಚದ ಅತಿ ಎತ್ತರದ ಜಲಪಾತಗಳಲ್ಲಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿರೋ ಈ ಓಲಾ ಓಪನ್ ಜಲಪಾತ ವಿಶ್ವದ ನಾಲ್ಕನೇ ಅತಿ ಎತ್ತರದ ಜಲಪಾತ ಆಗಿದೆ. ಇದು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಅತಿ ಎತ್ತರದ ಜಲಪಾತ ಕೂಡ ಹೌದು.